ಈಗ ಅರ್ಥ ಆಯ್ತು ನಾನು ಯಾಕೆ ಮಾತಾಡ್ತಿರ್ಲಿಲ್ಲ ಅಂತ. ಆದ್ರೆ ನಿಂಗೆ ಮಾತಾಡ್ಬೇಕಲ್ವಾ? ನಿನಗೆ ನಾನು ನಿನ್ನ ಹತ್ರ ಮಾತಾಡ್ಬೇಕು ತಾನೇ? ಹಾಗಿದ್ಮೇಲೆ ಕೇಳು. ನೀನು ಬರೀ ನನ್ನ ಪುಟ್ಟಿನ ನನ್ನಿಂದ ದೂರ ಮಾಡ್ಲಿಲ್ಲ, ನಿನ್ನೇ ನೀನು ನನ್ನಿಂದ 100 ಮೈಲಿ ದೂರ ಮಾಡ್ಕೊಂಡಿದ್ಯಾ, ಗೊತ್ತಾಯ್ತಾ? ನಾನು ಪ್ರತಿ ಕ್ಷಣ ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ, ಪ್ರತಿ ಕ್ಷಣ ನಾನು ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ ಗೊತ್ತಾ? ನಾನು ನಿನ್ನ ನೋಡೋದಕ್ಕೂ ಇಷ್ಟಪಡ್ತಿಲ್ಲ. ಯಾಕಂದ್ರೆ ನಾನು ನಿನ್ನನ್ನು ನೋಡ್ದಾಗ್ಲೆಲ್ಲ ನನಗೆ ನನ್ನ ಸೋಲೆ ಕಾಣುತ್ತೆ, ನನ್ನ ಅಸಹಾಯಕತೆ ಎದ್ದು ಕಾಣುತ್ತೆ ಅನ್ನೋ ನಾನು ಏನು ಮಾಡ್ಲಿ? ನಾನು ನಿನ್ನ ಹತ್ರ ಬಂದ್ರೆ ನನ್ನ ಮಗಳಿಂದ ನಾನು ದೂರ ಹೋಗ್ತಿದ್ದೀನಿ ಅಂತ ಅನ್ಸುತ್ತೆ. ಏನು ಮಾಡಿ? ಇದಕ್ಕೂ ಮುಂಚೆ ನೀನು ನನ್ನ ಪ್ರೀತಿ, ನನ್ನ ಹೆಮ್ಮೆ, ನನ್ನ ಗೆಲುವಾಗಿದ್ದೆ ಅನುಪಮ. ಆದ್ರೆ ಈಗ ನೀನು ಬರೀ ನನ್ನ ಜೀವನದ ಅತಿ ದೊಡ್ಡ ಸೋಲಿಗೆ ಕಾರಣ ಆಗಿ ನಿಂತಿದ್ಯಾ ನೀನು.